Hello friends, welcome back to my channel. ಈ ವಿಡಿಯೋದಲ್ಲಿ ಯುವನಿಧಿ ರಿಲೇಟೆಡ್ ಎರಡು ಇಂಪಾರ್ಟೆಂಟ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಯುವನಿಧಿ ಕಡೆಯಿಂದ ಮೆಸೇಜ್ ಬಂದಿದೆ, ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ತೊಗೊಂಡ್ಬಂದು ವೆರಿಫಿಕೇಷನ್ ಮಾಡಿಸಿ, ವೆರಿಫಿಕೇಷನ್ ಮಾಡಿಸಿಲ್ಲ ಅಂದರೆ ನಿಮ್ಮದು ಏನು ಅಪ್ಲಿಕೇಶನ್ ಹಾಕಿದ್ದೀರಾ ಅದು ಅಲ್ಲೇ ಹೋಲ್ಡ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಮಗೆ ಅಮೌಂಟು ಬರೋದಿಲ್ಲ ಅಂತ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಯಾರ್ಯಾರು ವೆರಿಫಿಕೇಷನ್ ಮಾಡಿಸ್ಬೇಕು, ವೆರಿಫಿಕೇಷನ್ ಲಾಸ್ಟ್ ಡೇಟ್ ಏನು, ಇದ್ರ ಬಗ್ಗೆ, ಜೊತೆಗೆ 2024ರಲ್ಲಿ ಪಾಸಾಗಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಯುವನಿಧಿ ಕಡೆಯಿಂದ. ಸೊ ಅದ್ರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ತುಂಬ ಇಂಪಾರ್ಟೆಂಟ್ ಇರುವಂಥ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಯೂಸ್ ಆಗಲಿಲ್ಲ ಅಂದರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಯೂಸ್ ಆಗುತ್ತೆ, ನಿಮ್ಮ ಅಕ್ಕಪಕ್ಕ ಇದ್ದವ್ರಿಗೂ ಕೂಡ ನೀವು ಈ ಇನ್ಫಾರ್ಮೇಷನ್ನ ತಿಳಿಸಬಹುದು. ನಿಜವಾಗ್ಲೂ ಎಲ್ರಿಗೂ ಕೂಡ ಹೆಲ್ಪ್ ಆಗುವಂಥ ಇನ್ಫಾರ್ಮೇಷನ್ ಇರುತ್ತೆ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ವಿಡಿಯೋಗೆ ದಯವಿಟ್ಟು ಮಿಸ್ ಮಾಡದೆ ಒಂದು ಲೈಕ್ ಕೊಡಿ.
ಯುವನಿಧಿ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಡಿಗ್ರಿ ಅಥವಾ ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿರೋಂಥವ್ರಿಗೆ 3,000 ರೂಪಾಯಿ ಅಮೌಂಟ್ ಕೊಡ್ತಾರೆ. ಜೊತೆಗೆ ಡಿಪ್ಲೊಮಾ ಕಂಪ್ಲೀಟ್ ಆಗಿರೋರಿಗೆ 1,500 ರೂಪಾಯಿ ಹಣ ಪ್ರತಿ ತಿಂಗಳು ಕೊಡ್ತಾರೆ. Gruhalakshi ಹೇಗೆ 2-2 ಸಾವಿರ ರೂಪಾಯಿ ಮನೆಗೆ ಕೊಡ್ತಾರೋ ಅದೇ ರೀತಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಹಣನ ಕೊಡ್ತಾರೆ. ನೋಡಿ, ಯುವನಿಧಿ ಅಪ್ಲಿಕೇಶನ್ 2024ರಲ್ಲಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿ ಕೂಡ ಅಪ್ಲಿಕೇಶನ್ ಸಲ್ಲಿಸಬಹುದು. ಪೋರ್ಟಲ್ ಓಪನ್ ಮಾಡಿದ್ದಾರೆ. 2024ರಲ್ಲಿ ನಿಮ್ಮ ಡಿಗ್ರಿ, ಡಬಲ್ ಡಿಗ್ರಿ, ಡಿಪ್ಲೊಮಾ ಯಾವ ಕೋರ್ಸ್ ಕಂಪ್ಲೀಟ್ ಆಗಿದ್ರು ಕೂಡ ನೀವು ಅಪ್ಲಿಕೇಶನ್ನ ಹಾಕಬಹುದು. ಸರ್ಕಾರದಿಂದ ಅಧಿಕೃತ ಮಾಹಿತಿ ಸಿಕ್ಕಿದೆ. ನೆಕ್ಸ್ಟ್ ಬಂದು ನಿಮಗೆ ಯುವನಿಧಿ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಏನು, 2023 ಅಥವಾ 24ರಲ್ಲಿ ನೀವು ಡಿಗ್ರಿ, ಡಬಲ್ ಡಿಗ್ರಿ, ಡಿಪ್ಲೊಮಾ ಯಾವ ಕೋರ್ಸ್ ಆದರೂ ಪರವಾಗಿಲ್ಲ, ಪಾಸ್ ಆಗಿರಬೇಕು, ಯಾವುದು ಕೂಡ ಪೆಂಡಿಂಗ್ ಇರಬಾರ್ದು. ಸೆಕೆಂಡ್ ಪಾಯಿಂಟ್ ಬಂದು ನಿಮ್ಮ ಕೋರ್ಸ್ ಕಂಪ್ಲೀಟ್ ಆಗಿರುತ್ತೆ, ಬಟ್ ನಿಮಗೆ ಅಮೌಂಟ್ ಬರಬೇಕು ಅಂದರೆ ನಿಮ್ಮ ಕೋರ್ಸ್ ಕಂಪ್ಲೀಟ್ ಆಗಿ 6 ಮಂತ್ಸ್ ಆಗಿರಬೇಕು. ಆ 6 ಮಂತ್ಸ್ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಅಮೌಂಟು 3,000 ರೂಪಾಯಿ ಅಥವಾ 1,500 ರೂಪಾಯಿ ಅಮೌಂಟು ಬರುತ್ತೆ. 6 ಮಂತ್ಸ್ ಯಾಕಪ್ಪ ಗ್ಯಾಪ್ ಅಂದರೆ 6 ತಿಂಗಳಲ್ಲಿ ನಿಮಗೆ ಎಲ್ಲೂ ಕೂಡ ಕೆಲಸ ಸಿಕ್ಕಿಲ್ಲ, ಗೌರ್ಮೆಂಟಲ್ಲೋ ಪ್ರೈವೇಟಲ್ಲೋ ಎಲ್ಲೂ ಕೂಡ ಕೆಲಸ ಸಿಕ್ಕಿಲ್ಲ, ನಾನು ನಿರುದ್ಯೋಗಿ ಆಗಿದ್ದೀನಿ ಅಂದರೆ ನಿಮಗೆ ಗೌರ್ಮೆಂಟಿಂದ ಅಮೌಂಟು ಬರುತ್ತೆ. ನೋಡಿ, ಇದು ನಿರುದ್ಯೋಗಿ ಭತ್ಯೆ. ಯಾರಿಗೆ ಡಿಗ್ರಿ ಅಥವಾ ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿರುತ್ತೆ ಆದರೆ ಅವರಿಗೆ ಕೆಲಸ ಸಿಕ್ಕಿರಲ್ವೋ ಅಂಥವ್ರಿಗೆ ಇದನ್ನು ಕೊಡುವಂಥದ್ದು. ಮತ್ತು ನೀವು ಯಾವುದು ಪರ್ಸ್ನಲ್ ಆಗಿ ನೀವೇ ಓನ್ ಬಿಸ್ನೆಸ್ನ ಮಾಡ್ತಾ ಇರಬಾರ್ದು. ನೆಕ್ಸ್ಟ್ ಬಂದು ನೋಡಿ, ನಿಮಗೆ ಹೈಯರ್ ಎಜುಕೇಷನ್ ಮಾಡ್ತಾ ಇರಬಾರ್ದು ಅಂತ ಇದೆ. ಅಂದರೆ ನೀವೀಗ ಡಿಗ್ರಿ ಕಂಪ್ಲೀಟ್ ಮಾಡಿರ್ತೀರಾ ಮತ್ತು ಡಬಲ್ ಡಿಗ್ರಿಗೆ ಅಡ್ಮಿಷನ್ ಆಗಿರ್ತೀರಾ, ಆದರೂ ಯುವನಿಧಿಗೆ ಅಪ್ಲಿಕೇಶನ್ ಹಾಕಿರ್ತೀರಾ, ನೋಡೋಣ ಚಾನ್ಸ್ ತಗೊಳ್ಳೋಣ ಅಂತ. ನಿಮ್ಮದು ವೆರಿಫಿಕೇಷನ್ ಟೈಮಲ್ಲಿ ಹೈಯರ್ ಎಜುಕೇಷನ್ ಮಾಡ್ತಾ ಇರೋದು ಗೊತ್ತಾಯಿತು ಅಂದರೆ ನಿಮಗೆ ಯುವನಿಧಿ ಕ್ಯಾನ್ಸಲ್ ಆಗುತ್ತೆ. ಸೊ ಹೈಯರ್ ಎಜುಕೇಷನ್ ಮಾಡೋರು, ಕೆಲಸ ಮಾಡೋರು ಯುವನಿಧಿ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇಲ್ಲ. ನಾವು ಹೈಯರ್ ಎಜುಕೇಷನ್ ಮಾಡ್ತಿದ್ರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ UUCMS ಅಲ್ಲಿ ನಿಮ್ಮ ಯೂನಿವರ್ಸಿಟಿಯವರು, ನೀವು ಯಾವ ಕಾಲೇಜಲ್ಲಿ ಅಡ್ಮಿಷನ್ ಆಗ್ತೀರೋ ಅವರು ಡಾಟಾ ಅಪ್ಡೇಟ್ ಮಾಡ್ತಾರೆ. ಸೊ ಅಲ್ಲಿ ಅವರಿಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನೋಡಿ, ನೆಕ್ಸ್ಟ್ ಬಂದು ಅಪ್ಲಿಕೇಶನ್ ಹಾಕೋರು karnataka ದವರಾಗಿರಬೇಕು ಅಂತ ಇದೆ. ಕನಿಷ್ಠ 6 ವರ್ಷಗಳವರೆಗೆ ಪದವಿ, ಸ್ನಾತಕೋತ್ತರ ಪದವಿ, ಡಿಪ್ಲೊಮಾವರೆಗೆ ಅಧ್ಯಯನ ಮಾಡಿರಬೇಕು. karnataka ದಲ್ಲಿ 6 ವರ್ಷ ಆದರೂ ನೀವು ಓದಿರಬೇಕು, ಇದು ಕಂಪಲ್ಸರಿ. ಇಷ್ಟು ಇದ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಅಂತ ಇರುತ್ತೆ. ನೆಕ್ಸ್ಟ್ ಯಾರಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ನನ್ನ ಪರ್ಸ್ನಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಅಪ್ಲಿಕೇಶನ್ ಹಾಕ್ಕೊಡ್ತೀನಿ, ಅದಕ್ಕೆ ಫೀಸ್ ಕೂಡ ತೊಗೋತೀನಿ. ಬಟ್ ಯಾರಿಗೂ ಕೂಡ ಫೋರ್ಸ್ ಇಲ್ಲ ನನ್ನಿಂದ ಹಾಕ್ಸ್ಲೇಬೇಕು ಅಂತ. ಬಟ್ ಹಾಕ್ಸೋರು ಯಾರಾದರೂ ಇದ್ದರೆ ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಾನು ಅಪ್ಲಿಕೇಶನ್ ಹಾಕ್ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂದರೆ SLC marks card, PUC, double degree ಅಥವಾ ಡಿಗ್ರಿ, ಡಿಪ್ಲೊಮಾ ಸರ್ಟಿಫಿಕೇಟ್ ಬೇಕಾಗುತ್ತೆ. ಜೊತೆಗೆ ಪ್ರತಿ ತಿಂಗಳು 1ನೇ ತಾರೀಕಿಂದ 25ನೇ ತಾರೀಕು ಒಳಗಡೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು. ಸೆಲ್ಫ್ ಡಿಕ್ಲರೇಷನ್ ಅಂದರೆ ನಾನು ಹೈಯರ್ ಎಜುಕೇಷನ್ ಮಾಡ್ತಾ ಇಲ್ಲ, ಜೊತೆಗೆ ಎಲ್ಲೂ ಕೂಡ ಜಾಬ್ ಮಾಡ್ತಾ ಇಲ್ಲ ಅಂತ ಡಿಕ್ಲರೇಷನ್ ಕೊಡಬೇಕು. ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಆ ಮಂತ್ ಅಮೌಂಟು ನಿಮಗೆ ಬರೋದಿಲ್ಲ. ಸೇವಾ ಸಿಂಧು ಮುಖಾಂತರ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದಾಗಿರುತ್ತೆ. ಸೊ ಜೊತೆಗೆ ನಿಮಗೆ mobile number, email ID compulsory ಬೇಕೇ ಬೇಕು. OTP ಬರ್ತವೆ. ಅದಾದಮೇಲೆ ನಿಮಗೆ ಆಧಾರ್ಗೆ ಬ್ಯಾಂಕ್ ಲಿಂಕ್ ಆಗಿರಬೇಕು. ನಿಮ್ಮ ಬ್ಯಾಂಕಲ್ಲಿ ಹೋಗಿ ಆಧಾರ್ನ ಕೊಟ್ಟು NPCI mapping ಮಾಡಿಸ್ಕೊಳ್ಳೋದು ಕಂಪಲ್ಸರಿ. ಇಲ್ಲ ಅಂದರೆ ಆಗಲೂ ಕೂಡ ಅಮೌಂಟ್ ಬರೋದಿಲ್ಲ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರಬೇಕು. ಆ ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂದರೆ OTP ಹೋಗಲ್ಲ. OTP ಹೋಗಿಲ್ಲ ಅಂದರೆ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ. ಇದು ಒಂದು ಗುಡ್ ನ್ಯೂಸು. ಹೊಸದಾಗಿ ಯಾರಾದರೂ ಇತ್ತೀಚೆಗೆ ನಿಮ್ಮ ಫ್ರೆಂಡ್ಸೋ ನಿಮ್ಮ ಅಕ್ಕ ತಂಗಿನೋ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ಹೇಳಿ ಅಪ್ಲಿಕೇಶನ್ ಹಾಕೋದಕ್ಕೆ. ಈಗಲೇ ಅಪ್ಲಿಕೇಶನ್ ಹಾಕ್ಬೋದು. 6 ಮಂತ್ಸ್ ಆದಮೇಲೆ ಅಮೌಂಟ್ ಅವ್ರಿಗೆ ಬರುತ್ತೆ. ಸೆಂಟ್ರಲ್ಲಿ ನಿಮಗೆ ವೆರಿಫಿಕೇಷನ್ ಏನಾದರೂ ಇತ್ತು ಅಂದರೆ ವೆರಿಫಿಕೇಷನ್ನ ಮಾಡಿಸ್ಕೋಬಹುದು. 6 ತಿಂಗಳಾದಮೇಲೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ವೆರಿಫಿಕೇಷನ್ಗೆ 1 ತಿಂಗಳು 2 ತಿಂಗಳು ಪರದಾಡಬೇಕಾಗತ್ತೆ. ಸೊ ಹಾಗಾಗಿ ರೀಸೆಂಟ್ ಕಂಪ್ಲೀಟ್ ಆಗಿತ್ತು ಅಂದರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅಪ್ಲಿಕೇಶನ್ ಹಾಕೋಕೆ. ಇನ್ನು ನೆಕ್ಸ್ಟ್ ವಿಚಾರ ಬಂದು ವೆರಿಫಿಕೇಷನ್ ಮಾಡಿಸ್ಬೇಕು ಅಂತ ತುಂಬ ಜನಕ್ಕೆ ಮೆಸೇಜ್ ಬಂದಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಒಂದೆರಡು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ಏನು ಮೆಸೇಜ್ ಬಂದಿದೆ ಅಂತ ಓದ್ಬಿಡ್ತೀನಿ. yuvanidhi ಯೋಜನೆಗೆ ಹೆಸರನ್ನು ನೋಂದಾಯಿಸಿಕೊಂಡಿರುವ ಅಭ್ಯರ್ಥಿಗಳು ನೀವು ಅಪ್ಲೋಡ್ ಮಾಡಿರುವ ದಾಖಲೆಗಳನ್ನು ಪರಿಶೀಲಿಸಬೇಕಾಗಿರುವುದರಿಂದ ತಾವುಗಳು ಖುದ್ದಾಗಿ ಸಹಾಯಕ ನಿರ್ದೇಶಕರು, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ಮೈಸೂರು ITI college ಆವರಣ, NR Mohalla, Mysuru ಸಂಸ್ಥೆಗೆ ಖುದ್ದಾಗಿ ಬರಬೇಕಾಗಿರುತ್ತದೆ. ಈಗಾಗಲೇ ಕೆಲಸಕ್ಕೆ ಸೇರಿರುವ ಅಥವಾ ಉನ್ನತ ಶಿಕ್ಷಣಕ್ಕೆ ಸೇರಿರುವ ಅಭ್ಯರ್ಥಿಗಳು ಈ ಕಚೇರಿಗೆ ಮಾಹಿತಿ ಮತ್ತು ದಾಖಲೆಗಳನ್ನು ನೀಡಬೇಕಾಗಿರುತ್ತದೆ. ಸೆಕೆಂಡ್ ಪಾಯಿಂಟ್ ಕೂಡ ಇದರಲ್ಲಿ ಇನ್ನೊಂದು ಇರುತ್ತೆ, ಅದನ್ನು ಕೂಡ ಹಾಕ್ತೀನಿ ನೋಡಿ. ಬರದೇ ಇದ್ದ ಪಕ್ಷದಲ್ಲಿ ನಿಮ್ಮ ಅರ್ಜಿಯು ಸ್ಥಗಿತವಾಗುತ್ತದೆ ಹಾಗೂ ಹಣ ಸಂದಾಯವಾಗುವುದಿಲ್ಲ. ಸೂಚನೆ: yuvanidhi ಅಪ್ಲಿಕೇಶನ್ ಫಾರಂ ಮೂಲ ಅಂಕಪಟ್ಟಿ ಮತ್ತು ಅಂಕಪಟ್ಟಿಗಳ ಜೆರಾಕ್ಸ್ ತರುವುದು ಕಡ್ಡಾಯವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಅಂದ್ಬಿಟ್ಟು ಅವರ ಅಡ್ರೆಸ್ನ ಕೊಟ್ಟಿದ್ದಾರೆ, ಇಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ ಅಂತ. ಇನ್ನೊಬ್ರಿಗೆ ಈ ರೀತಿಯಾಗಿ ಮೆಸೇಜ್ ಬಂದಿರುತ್ತೆ. ಯುವನಿಧಿಗೆ ಆನ್ಲೈನ್ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, RP ರಸ್ತೆ, ಗುರುಭವನದ ಹತ್ತಿರ, ಮಂಡ್ಯ ಜಿಲ್ಲೆ ಇಲ್ಲಿಗೆ ತಮ್ಮ ಮೂಲ SLC ಅಂಕಪಟ್ಟಿಯೊಂದಿಗೆ ಹಾಜರಾಗಿ ಪರಿಶೀಲಿಸಿ ಕೊಳ್ಳಲು ಈ ಮೂಲಕ ತಿಳಿಯಪಡಿಸಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರನ್ನು ಸಂಪರ್ಕಿಸಿ ಅಂತ ಅವ್ರಿಗೆ ಮೊಬೈಲ್ ನಂಬರ್ ಕೂಡ ಕಳಿಸಿದ್ದಾರೆ. ಬಟ್ ನಾನು ಮೊಬೈಲ್ ನಂಬರ್ನೆಲ್ಲ ಹೈಡ್ ಮಾಡಿದ್ದೀನಿ, ಯಾಕಪ್ಪ ಬೇರೆಯವ್ರ ನಂಬರು ಯಾರಾದರೂ ಮಿಸ್ಯೂಸ್ ಮಾಡ್ಕೋಬಹುದು ಅಂತ. ಸೇಮ್ ಇನ್ನೊಬ್ರಿಗೂ ಕೂಡ ಈ ಮೆಸೇಜ್ ಬಂದಿದೆ, ಆದರೆ ಬೇರೆ ಡಿಸ್ಟಿಕ್ಕು, ಸ್ವಲ್ಪ ಡೀಟೇಲ್ಸ್ ಎಲ್ಲ ಇರುತ್ತೆ, ಅಡ್ರೆಸ್ಸು, ಮೊಬೈಲ್ ನಂಬರ್ನ ನಾನು ಹೈಡ್ ಮಾಡಿದ್ದೀನಿ. ವಿಡಿಯೋ ನೋಡ್ತೀರಾ ಯಾರಿಗಾದರೂ ಈ ರೀತಿ ಮೆಸೇಜ್ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಆ ಮೆಸೇಜಲ್ಲಿ ಏನಿದೆ ಅಂದರೆ, ನೀವು yuvanidhi ಅಪ್ಲಿಕೇಶನ್ ಹಾಕಿದ್ದೀರಾ, ಪ್ರತಿ ತಿಂಗಳು ನಿಮಗೆ ಅದ್ರ ಬೆನಿಫಿಟ್ ಸಿಗಬೇಕು, ಅಮೌಂಟ್ ಬರಬೇಕು ಅಂದರೆ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ತೊಗೊಂಡು yuvanidhi ಅಪ್ಲಿಕೇಶನ್ ಹಾಕಿರೋದು ರೆಫರೆನ್ಸ್ನ ತೊಗೊಂಡು ಬನ್ನಿ, ವೆರಿಫಿಕೇಷನ್ ಮಾಡಿಸ್ಕೊಂಡು ಹೋಗಿ. ನೀವೇನಾದರೂ ನೀವೇ ಬರಬೇಕು, ಇನ್ ಕೇಸ್ ನೀವು ಬಂದಿಲ್ಲ ಅಂದರೆ ಅದನ್ನು ನಾವು ವೆರಿಫಿಕೇಷನ್ ಮಾಡೋದಿಲ್ಲ, ಹೋಲ್ಡ್ ಮಾಡ್ತೀವಿ, ನಿಮಗೆ ಅಮೌಂಟ್ ಬರೋದಿಲ್ಲ ಅಂತ ಈ ರೀತಿ ಮೆಸೇಜ್ ಬಂದಿದೆ. ವಿಡಿಯೋ ನೋಡ್ತೀರಾ ಯಾರಿಗಾದರೂ ಈ ರೀತಿ ಮೆಸೇಜ್ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನೇ ಹೇಳ್ತೀನಿ, ತುಂಬ ಜನಕ್ಕೆ ಈ ರೀತಿ ಮೆಸೇಜ್ ಬಂದಿರಲ್ಲ, 90% ಇವರಿಗೆ ಈ ರೀತಿ ಮೆಸೇಜ್ ಬಂದಿರಲ್ಲ, ಕೆಲವರಿಗೆ ಮಾತ್ರ ಬಂದಿರುತ್ತೆ. ಯಾಕೆ ಈ ಥರ ಮೆಸೇಜ್ ಬರುತ್ತೆ ಅಂದರೆ, yuvanidhi ಸ್ಟಾರ್ಟ್ ಆದಾಗ ಸ್ಟಾರ್ಟಿಂಗ್ ಅಪ್ಲಿಕೇಶನ್ ಹಾಕ್ದವ್ರಿಗೆ ವೆರಿಫಿಕೇಷನ್ಗೆ ಅಂತ ಏನು ಕರೀತಾ ಇರಲಿಲ್ಲ ಅಲ್ವಾ? ಆ ಟೈಮಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದೋ, ಅಪ್ರೂವ್ ಆಗಿತ್ತು ಅಂದರೆ ಡೈರೆಕ್ಟಾಗಿ ನಮಗೆ ಅಮೌಂಟ್ ಬರ್ತಾ ಇತ್ತು. ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂದಮೇಲೆ ನಾವು ಸೆಲ್ಫ್ ಡಿಕ್ಲರೇಷನ್ನ ಕೊಡ್ಬೋದಾಗಿತ್ತು. ಬಟ್ ಈಗ ಸ್ವಲ್ಪ ಪ್ರೋಸೆಸ್ ಚೇಂಜ್ ಮಾಡಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ, ನಾನು ಕನ್ಫರ್ಮಾಗಿ ಹೇಳ್ತಿಲ್ಲ, ಅಪ್ಲಿಕೇಶನ್ ಹಾಕಿರೋ ಒಂದು 80 ಮೆಂಬರ್ಸ್ಗಳಿಗೆ 100ರಲ್ಲಿ 80 ಜನಕ್ಕೆ ವೆರಿಫಿಕೇಷನ್ಗೆ ಕರೀತಿದ್ದಾರೆ. DDPI ಇಂದನೋ, DDPU ಇಂದನೋ ಅಥವಾ DEEO DEO ಕಡೆಯಿಂದನೋ ವೆರಿಫಿಕೇಷನ್ಗೆ ಕರೀತಾ ಇದ್ದಾರೆ. ಸೊ ಈಗ ವೆರಿಫಿಕೇಷನ್ ಯಾರ್ಯಾರು ಮಾಡಿಸಿಲ್ವಾ ಅಂಥವ್ರಿಗೆ ಕೆಲವರು ಕಾಲ್ ಮಾಡಿ ಕರೀತಾ ಇದ್ದಾರೆ, ಬನ್ನಿ ವೆರಿಫಿಕೇಷನ್ ಮಾಡಿಸ್ಕೊಂಡೋಗಿ. ಮತ್ತು ಕೆಲವರು ವಾಟ್ಸಪ್ಪಲ್ಲೇ ಕಳಿಸ್ಬಿಡಿ, ನಾವು ಚೆಕ್ ಮಾಡ್ತೀವಿ, ಕರೆಕ್ಟ್ ಇದ್ದರೆ ಅಪ್ರೂವ್ ಮಾಡ್ತೀವಿ ಅಂತ ಹೇಳೋರು ಇದ್ದಾರೆ. ಕೆಲವರು ನಮಗೆ ಮಗು ಇದೆ ಸರ್, ಬರೋದಕ್ಕಾಗಲ್ಲ ಅಂದರೆ, ಇಲ್ಲ ನೀವೇ ಬರಬೇಕು, ನೀವೇ ಬಂದು ವೆರಿಫಿಕೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳೋರು ಕೂಡ ಇದ್ದಾರೆ. ಸೊ ರೀಸೆಂಟಾಗಿ ಯಾರ್ಯಾರು yuvanidhi ಅಪ್ಲಿಕೇಶನ್ ಹಾಕಿದಾರೋ ಅಂಥವರಿಗೆ ಮಾತ್ರ, ನೀವೀಗ ಒಂದು ತಿಂಗಳ ಹಿಂದೆ, 2 ತಿಂಗಳ ಹಿಂದೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ಕೆಲವು ಕಡೆಯಿಂದ ಕೆಲವು ಡಿಸ್ಟಿಕ್ ಅವರು ಅವರೇ ಕಾಲ್ ಮಾಡಿ ಮೆಸೇಜ್ ಮಾಡಿ ಅಥವಾ ನಿಮಗೆ ಮೇಲ್ ಮಾಡ್ತಾ ಇದ್ದಾರೆ, ಬಂದು ವೆರಿಫಿಕೇಷನ್ ಮಾಡಿಸ್ಕೊಂಡೋಗಿ, ವೆರಿಫಿಕೇಷನ್ ಮಾಡಿಸಿಲ್ಲ ಅಂದರೆ ನಿಮಗೆ ಅಮೌಂಟ್ ಬರೋದಿಲ್ಲ ಅಂತ. ಅಂಥವ್ರು ಯಾರಿದ್ದೀರೋ ಅವರು ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಅದು ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಬಂದಿರೋ ಮಾಹಿತಿ ಆಗಿರುತ್ತೆ. ಸೊ ನನಗೆ ಅಪ್ಲಿಕೇಶನ್ ಹಾಕೊಟ್ಟಿದ್ನಲ್ಲ ಅಂಥವ್ರು ಸುಮಾರು ಜನ ಹೇಳಿದ್ರು, ಮೇಡಮ್ ನಮಗೆ ಈ ಥರ ಕಾಲ್ ಬಂದಿದೆ, ಮೆಸೇಜ್ ಬಂದಿದೆ ಅಂತ. ಸೊ ಹಾಗಿದ್ದಾಗ ನೀವು ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ವೆರಿಫಿಕೇಷನ್ ಆದಮೇಲೆ ಅವ್ರು ಅಪ್ರೂವ್ ಮಾಡ್ತಾರೆ. ಅಪ್ರೂವ್ ಮಾಡಿ ನೆಕ್ಸ್ಟ್ ಮಂತಿಂದ ನಿಮಗೆ ಅಮೌಂಟ್ ಬರುತ್ತೆ. ನಾನು ಪರ್ಟಿಕ್ಯುಲರಾಗಿ ಹೇಳ್ತೀನಿ, ಇತ್ತೀಚೆಗೆ ಯಾರು ಅಪ್ಲಿಕೇಶನ್ ಹಾಕಿರ್ತೀರೋ ಅಂಥವರಿಗೆ ಮಾತ್ರ. ಈಗ ಆಲ್ರೆಡಿ ನಮಗೆ ಅಮೌಂಟ್ ಎಲ್ಲ ಬರ್ತಾ ಇದೆ, ಏನೂ ತೊಂದರೆ ಇಲ್ಲ, ನಾವು ಕೂಡ ಮಾಡಿಸ್ಬೇಕಾ ಅಂದರೆ ನಿಮ್ಗೆ ಅದ್ರ ಅವಶ್ಯಕತೆ ಇರೋದಿಲ್ಲ. ರೀಸೆಂಟ್ ಅಪ್ಲಿಕೇಶನ್ ಹಾಕಿದರೆ ಯುವನಿಧಿದು ನೀವು ಸೇವಾ ಸಿಂಧು ಮುಖಾಂತರ ನೀವು ಹೋಗಿ yuvanidhi ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ವೆರಿಫಿಕೇಷನ್ ಏನಾದರೂ ಪೆಂಡಿಂಗ್ ಇತ್ತು ಅಂದರೆ ನೋಡಿ ಈ ರೀತಿಯಾಗಿ ಬರುತ್ತೆ ನಿಮಗೆ ವೆರಿಫಿಕೇಷನ್ ಪೆಂಡಿಂಗ್ ಇತ್ತು ಅಂದರೆ.
ನೋಡಿ, your application pending with DDPU officer ಅಂತ ಇರುತ್ತೆ. ಕೆಲವರಿಗೆ your application is pending with DEEO officer ಕಡೆಯಿಂದ ಪೆಂಡಿಂಗ್ ಇರುತ್ತೆ. ಕೆಲವರಿಗೆ DDPI ಕಡೆಯಿಂದ ಕೂಡ ಪೆಂಡಿಂಗ್ ಇರುತ್ತೆ. ಎಲ್ರಿಗೂ ಕೂಡ ಕಾಲ್ ಬರೋದಿಲ್ಲ. ಕೆಲವರು ನೀವೇ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು. ನಿಮಗೆ ವೆರಿಫಿಕೇಶನ್
ಇದ್ರೆ ಅಂದರೆ ನೀವು ಹೋಗಿ ಮಾಡಿಸ್ಕೋಬೇಕು. ಕೆಲವ್ರಿಗೆ ಮಾತ್ರ ಕೆಲವು ಡಿಪಾರ್ಟ್ಮೆಂಟ್ ಅವರೇ ಖುದ್ದಾಗಿ ಬರೋದಕ್ಕೆ ಹೇಳ್ತಿದ್ದಾರೆ. ಕೆಲವರು ಫ್ರೆಂಡ್ಲಿ ಆಗಿರೋರು ಅಥವಾ ಹೆಲ್ಪಿಂಗ್ ನೇಚರ್ ಇರೋರು ವಾಟ್ಸಪ್ಪಲ್ಲಿ ಒರಿಜಿನಲ್ ಕಳಿಸಿ ನಾವು ಚೆಕ್ ಮಾಡಿ ವೆರಿಫಿಕೇಷನ್ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹೇಳ್ತಿದ್ದೀನಿ, ಎಲ್ರಿಗೂ ಕಂಪಲ್ಸರಿ ಎಲ್ಲ ರೀಸೆಂಟ್ ಅಪ್ಲಿಕೇಶನ್ ಹಾಕಿರೋರಿಗೆ. ಮತ್ತು ನಿಮಗೆ ಒಂದು ಕಂತಿನ ಹಣ ಕೂಡ ಬಂದಿಲ್ಲ ಅಂದರೆ ನಿಮ್ದೇನಾದರೂ ವೆರಿಫಿಕೇಷನ್ ಪೆಂಡಿಂಗ್ ಇದೆಯಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನನಗೆ ಇಂಪಾರ್ಟೆಂಟ್ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿ ತಿಳಿಸ್ದೆ. ವಿಡಿಯೋ ನಿಮಗೆ ಕೂಡ ಇಂಪಾರ್ಟೆಂಟ್ ಅನಿಸಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬೇರೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದ್ರಲ್ಲಿ ನಾನು ಮೈಸೂರಲ್ಲಿ ಹೋಗಿ ಸ್ಕಿಲ್ ಟ್ರೈನಿಂಗ್ ಅಟೆಂಡ್ ಮಾಡಬೇಕನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.